Hi friends, very good morning. ಇವತ್ತು ಕೂಡ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಮಾತನಾಡ್ತೀನಿ. ಇವತ್ತು ನಾನು ಹೇಳಲು ಹೊರಟಿರೋಂಥ ಒಂದು ಟಾಪಿಕ್ ಹೆಸರು, ಮನೆಯಲ್ಲಿ ಮಕ್ಕಳಿಗೆ ಹೊಡೆಯೋದು ಬೈಯೋದು ಮಾಡಬೇಕಾ ಅಥವಾ ಮಾಡಬಾರ್ದಾ ಅನ್ನೋ ವಿಷಯದ ಮೇಲೆ ನಾನು ಮಾತನಾಡ್ತೀನಿ ಮಿತ್ರ. ಅದು ಒಂದು ಕಾಲ ಇತ್ತು, ಮನೆ ಮುಂದೆ ಇರುವಂಥ ರಸ್ತೆ ಮೇಲೆ ನಮಗೆ ಕಲಿಸ್ತಾ ಇರುವಂಥ ಗುರುಗಳು ಮೇಷ್ಟ್ರು ಇನ್ನೇನು ನಡ್ಕೊತ ಬರ್ತಾಯಿದ್ರು ಅಂದರೆ ದಿಕ್ಕಾಪಾಲಾಗಿ ಓಡಿಬಿಟ್ಟು ಎಲ್ಲೋ ಹೋಗಿ ಬಚ್ಚಿಟ್ಕೊತಿದ್ವಿ. ಅಷ್ಟೊಂದು ಭಯ ಮತ್ತು ಭಕ್ತಿ ಮೇಷ್ಟ್ರ ಮೇಲೆ ಗುರುಗಳ ಮೇಲೆ ಇರ್ತಿತ್ತು. ಯಾಕಂದರೆ ನಾಯಿಗೆ ಹೊಡೆದಂಗೆ ಹೊಡಿತಿದ್ರು ಮಿತ್ರ. ಇವಾಗಲೂ ಕೂಡ ನಮಗೆ ನೆನಪಿದೆ, ಆ ದಿನಗಳ ನೆನಪು ಹಾಕ್ಕೊಂಡ್ರೆ, ಮೆಲುಕು ಹಾಕ್ಕೊಂಡ್ರೆ ಈಗಲೂ ಕೂಡ ಆ ಮೇಷ್ಟ್ರುಗಳನ್ನು ನೋಡಿಬಿಟ್ರೆ ಒಂದು ಸ್ವಲ್ಪ ಭಯ ಬಂದಂಗೆ ಆಗುತ್ತೆ. ಇಷ್ಟು ದೊಡ್ಡವರಾಗಿ ಇಷ್ಟೆಲ್ಲ ಡಿಗ್ರಿ ತೊಗೊಂಡು ಇಷ್ಟೆಲ್ಲ ದುಡ್ಡು ಗಳಿಸ್ತಾ ಇರಬೇಕಾದ್ರೂ ಕೂಡ ಆಗಿನ ಕಾಲದ ಆ ಮೇಷ್ಟ್ರು ಇವತ್ತಿಗೂ ಕೂಡ ಮುಂದೆ ಬಂದರೆ ನಾವು ಒಂದು ರೆಸ್ಪೆಕ್ಟ್ಫುಲ್ಲಾಗಿ ಮಾತನಾಡಿಸ್ತೀವಿ, ಎಷ್ಟೇ ಹೊಡೆದ್ರೂ ಕೂಡ ಎಷ್ಟೇ ಬಡಿದ್ರೂ ಕೂಡ. ಯಾಕೆ ಹಾಗಾಗುತ್ತೆ? ಯಾಕಂದರೆ ಅವ್ರು ಯಾವುದೇ ಹೊಡೆಯೋದು ಬಡಿಯೋದು ಬೈದದ್ದು ಯಾವುದು ಕೂಡ ಅವರ ಲಾಭಕ್ಕಾಗಿ ಅಲ್ಲ, ಅದು ಸಂಪೂರ್ಣವಾಗಿ ನಮ್ಮ ಲಾಭಕ್ಕಾಗಿ ಅಂತ ಒಂದು ಮನಸ್ಸಿನ ಮೂಲೆಯಲ್ಲಿ ಅದೊಂದು ಸತ್ಯಾಂಶ ನಮಗೆ ಗೊತ್ತೇ ಇರುತ್ತೆ. ಸೊ ಅದೇ ಕಾರಣಕ್ಕೆ ಎಷ್ಟೇ ಹೊಡೆದು ಬಡಿದ್ರೂ ಕೂಡ ಅವ್ರ ಮೇಲೆ ದ್ವೇಷ ಇಲ್ಲದೇ ಅವರನ್ನು ಇವತ್ತಿಗೂ ಕೂಡ ನಾವು ರೆಸ್ಪೆಕ್ಟ್ ಕೊಡ್ತೀವಿ. ಸೊ ಇತ್ತೀಚಿನ ಮೀಡಿಯಾಗಳು ಆ ಪರಿಸ್ಥಿತಿಯನ್ನು ತುಂಬ ಹಾಳು ಮಾಡಿಬಿಟ್ಟಿದ್ದಾವೆ. ಎಲ್ಲೇ ಒಂಚೂರು ಹೊಡೆದ್ರು ಬೈದರು ಅದನ್ನು ಭಾಳ ಎಕ್ಸ್ಪೋಸ್ ಮಾಡಿ ಇದನ್ನು ಮಾಡಿ ಇನ್ನೇನು ದೊಡ್ಡ ತಪ್ಪೇ ಮಾಡಿದ್ದಾನೆ ಅಂತ ಆ ರೀತಿಯಲ್ಲಿ ಒಂದು ಬಿಂಬಿಸಿಬಿಟ್ಟು ಇವತ್ತು ಮಕ್ಕಳನ್ನು ಹೊಡೆಯೋದು ಬೈಯೋದು ಒಂದು ಅಪರಾಧ ಅಂತ ಒಂದು ಬಂದುಬಿಟ್ಟಿದೆ ಅದು. ಓಕೆ, ಸೊ ಹೀಗಾಗಿ ಎಲ್ಲಿಯಪ್ಪ ಕಿರಿಕಿರಿ ಅಂತೇಳಿ ಮೇಷ್ಟ್ರುಗಳು ಟೀಚರ್ಸು ಕೂಡ ಯಾರೂ ಇತ್ತೀಚೆಗೆ ಹೊಡಿತಾ ಇಲ್ಲ ಬಡಿತಾ ಇಲ್ಲ. ಸೊ ಅದೇ ಕಾರಣಕ್ಕೆ ಒಂದು ಆ ಭಯ ಭಕ್ತಿಯ ವಾತಾವರಣ ಸಂಪೂರ್ಣವಾಗಿ ನಶಿಸಿ ಹೋಗಿದೆ ಮಿತ್ರ. ಇರಲಿ, ಏನೇ ಇರಲಿ, ಬಟ್ ಇವತ್ತಿನ ಟಾಪಿಕ್ಕು ಮನೆಯಲ್ಲಿ ಮಕ್ಕಳಿಗೆ ಹೊಡೆಯೋ ಹೊಡಿಬೇಕಾ ಬೈಬಾರ್ದ ಅನ್ನೋದು. ನೀವು ನಂಬ್ತಿರೋ ಬಿಡ್ತಿರೋ, ನಾವು ನಮ್ಮ ಭಾರತದಲ್ಲಿ ನಮ್ಮ ಮಕ್ಕಳನ್ನು ಎಷ್ಟು ಹೊಡಿತೀವಿ ಬಡಿತೀವಿ, ಇದೇ ಕೆಲಸವನ್ನು ನಾವು ಏನಾದರೂ ಅಮೇರಿಕಾದಲ್ಲಿ ಮಾಡಿದ್ದೆ ನಮಗೆ ಹತ್ತು ವರ್ಷ ಜೈಲು, ಎಂಟು ವರ್ಷ ಜೈಲು, ಕಠಿಣವಾದ ಕಾರಾಗೃಹದ ಶಿಕ್ಷೆ ವಿಧಿಸುತ್ತೆ ಮಿತ್ರ. ಅಲ್ಲಿ ಎಷ್ಟು ಸ್ಟ್ರಿಕ್ಟ್ ಇದೆ ಅಂದರೆ, ಮಗುವಿನ ಮೈ ಮೇಲೆ ಒಂದು ಬರೆ, ಹಿಂಗೆ ಮೂರು ಬಟ್ಟಿಂದೊಂದು ದರೆ ಅಥವಾ ಬರೆ ಏನಂತೀವಿ ನಾವು, ಈ ಥರ ಹಿಂಗೆ ಮೂಡಿದ್ರೂ ಕೂಡ ಹಾದಿಗೆ ಹೋಗುವಂಥ ವ್ಯಕ್ತಿಯೂ ಕೂಡ child welfare development section department ಏನಿರುತ್ತೆ ಅವರಿಗೆ ಕರೆ ಮಾಡಿ ಕಂಪ್ಲೇಂಟ್ ಮಾಡುವಂಥ ಒಂದು ಅವಕಾಶವೂ ಇದೆ. ಬರ್ತಾರೆ, ಹಿಡ್ಕೊಂಡು ಹೋಗ್ತಾರೆ, ಶಿಕ್ಷೆನೂ ಆಗುತ್ತೆ. ಓಕೆ, ಅಷ್ಟು ಸ್ಟ್ರಿಕ್ಟ್ ಇದೆ. ಹೊಡಿಯೋಂಗಿಲ್ಲ, ಬೈಯೋಂಗಿಲ್ಲ, ಚೈಲ್ಡ್ಗೆ ಅಬ್ಯೂಸ್ ಮಾಡೋಂಗಿಲ್ಲ. ಸುಮ್ಮನೆ ಸುಮ್ಮನೆ ನಾರ್ಮಲ್ಲಾಗಿ ನೀವು ಸಿಟ್ಟಾಗಿಬಿಟ್ಟು ಕೂಡ ಹೊಡಿಯೋಂಗಿಲ್ಲ ಚೈಲ್ಡ್ಗೆ. ಸೊ ಅಷ್ಟು ಒಂದು ಕಠಿಣವಾದ rules western countries, developed western ಕಂಟ್ರೀಸಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಜೊತೆ ಜೊತೆಯಲ್ಲಿ ವೆಸ್ಟರ್ನ್ ಕಂಟ್ರೀಸಲ್ಲೇ ಮಕ್ಕಳಿಗೆ ಆಟಿಸಮ್ ಕೇಸಸ್ ಜಾಸ್ತಿ. ವೆಸ್ಟರ್ನ್ ಡೆವಲಪ್ಡ್ ವೆಸ್ಟರ್ನ್ ಕಂಟ್ರೀಸಲ್ಲೇ ಮಕ್ಕಳಲ್ಲಿ ಸೈಕಾಲಜಿಕಲ್ ಪ್ರಾಬ್ಲಮ್ಸ್ ಜಾಸ್ತಿ, ಡಿಪ್ರೆಷನ್ಗೊಳಗೋಗ್ತಾರೆ, ಆ್ಯನ್ಸೈಟೀಸು, ಓ ಸಿ ಡಿ ಅಂಥದ್ದು, ಆಟಿಸಮ್ನಂತಹ ಸಮಸ್ಯೆಗಳು ವೆಸ್ಟರ್ನ್ ಕಂಟ್ರೀಸಲ್ಲಿ ಜಾಸ್ತಿ. ಹಾಗಾದರೆ ಮಕ್ಕಳಿಗೆ ಆ್ಯಕ್ಚುಲಿ ಹೊಡಿಬೇಕು, ಹೊಡಿಬಾರ್ದಾ, ಬೈಬೇಕಾ, ಬೈಬಾರ್ದಾ ಅನ್ನೋದು ಒಂದು ಮುಖ್ಯವಾದ ಪ್ರಶ್ನೆ ನಮ್ಮ ಮುಂದೆ. ನನಗೆ ಕೇಳಿದರೆ ಸಮಯ ಸಂದರ್ಭ ನೋಡಿಬಿಟ್ಟು ಮಗುವಿಗೆ ಹೊಡಿಲೂಬೇಕು, ಬೈಲೂಬೇಕು ಮಿತ್ರ, ನಿಜವಾಗ್ಲೂ. ಬಟ್ ಅದು ಒಂದು ವೇ ಇದೆ, ಅದೊಂದು ದಾರಿ ಇದೆ, ಅದೇ ರೀತಿಯಾಗಿಯೇ ನಾವು ನಡಿಬೇಕು. ತಂದೆ ತಾಯಿ ಇಬ್ಬರೂ ಕೂಡ ಕಂಟಿನ್ಯೂಸ್ ಆಗಿ ಮಗುವಿಗೆ ಹೊಡಿತಾ ಬಂದರೆ ಮಗುವಿನ ಮೆಂಟಾಲಿಟಿ ಚೇಂಜ್ ಆಗುತ್ತೆ. ತಂದೆ ತಾಯಿ ಮಗುವಿಗೆ ಒಂದು ಸರಿನೂ ಹೊಡಿಲಿಲ್ಲ, ಒಂದು ಸರಿನೂ ಬೈಲಿಲ್ಲ ಅಂದರೆ ಆ ಮಗು ದೊಡ್ಡದಾದ ಮೇಲೆ ಚಿಕ್ಕ ಚಿಕ್ಕ ವಿಷಯಕ್ಕೂ ಕೂಡ ಡಿಪ್ರೆಷನ್ಗೆ ಹೋಗ್ಬಿಟ್ಟು ಇವನ್ ಸುಸೈಡ್ ಮಾಡ್ಕೊಳ್ಳುವಂಥ ಮನಸ್ಥಿತಿಯೂ ಕೂಡ ಬರುವಂಥ ಚಾನ್ಸಸ್ ಇರುತ್ತೆ ಮಿತ್ರ, ನೆನ್ಪಿಟ್ಕೊಳ್ಳಿ. ಸೊ ಆ ಕಾರಣಕ್ಕೆ ಮಗುವಿಗೆ ಚಿಕ್ಕ ವಯಸ್ಸಿನಿಂದಲೇ ತಪ್ಪು ಮಾಡಿದಾಗ ಸಮಯ ಸಂದರ್ಭ ನೋಡಿಬಿಟ್ಟು ಹೊಡೆಯೋದು ಬೈಯೋದು ಆಗಾಗ ಮಾಡ್ತಾ ಇರಬೇಕು. ನೀವೇನಾದರೂ ಮಗು ಇಪ್ಪತ್ತೊಂದು ವಯಸ್ಸಾಗಿದೆ, ಮೂವತ್ತಾಗಿದೆ, ಸಡನ್ನಾಗಿ ಏನೋ ಯಾವತ್ತೂ ಬೈದೇ ಇರೋರು, ಯಾವತ್ತೂ ಹೊಡೆಯದೇ ಇರೋರು, ಆವತ್ತೊಂದು ದಿನ ನೀವು ಏನಾದರೂ ಅಂದುಬಿಟ್ರೆ ಆ ಮಗುವಿಗೆ ಖಂಡಿತವಾಗೂ ಆ ಮಗು ಡಿಪ್ರೆಷನ್ಗೆ ಹೋಗ್ಬಿಟ್ಟು ಇಲ್ಲ ಸಲ್ಲದ ಒಂದು ನಿರ್ಧಾರ, ಕೆಟ್ಟ ನಿರ್ಧಾರ ತೆಗೆದುಕೊಳ್ಳುವಂಥ ಚಾನ್ಸಸ್ ದಟ್ಟವಾಗಿರುತ್ತೆ. ಅದೇ ನೀವು ಚಿಕ್ಕ ವಯಸ್ಸಿನಿಂದನೇ ತಪ್ಪು ಮಾಡಿದಾಗ ಅಥವಾ ಸಾಂದರ್ಭಿಕವಾಗಿ ಆವಾಗ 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 ಒಂದು ಚಾಟಿ ಏಟು ಕೊಡ್ತಾ ಇದ್ದರೆ, ಏ ಹೋಗ್ಲಿ ಬಿಡ, ನಮ್ಮಪ್ಪ ಹಂಗೆ ಇದ್ದಾನೆ, ನಮ್ಮಮ್ಮ ಹಂಗೆ ಇದ್ದಾಳೆ, ಅವೆಲ್ಲ ಹಂಗೆ ಏನು ಮಾಡೋಕ್ಕಾಗಲ್ಲ ಅಂತ ಆ ಮನಸ್ಥಿತಿ ಮಗುವಿನಲ್ಲಿ ಬರುತ್ತೆ. ಹೊಡೆಯೋದು ಬೈಯೋದು ಕೂಡ ಒಂದು ಆರ್ಟ್ ಮಿತ್ರ. ತಂದೆ ಬೈಬೇಕಾದ್ರೆ ಹೊಡಿಬೇಕಾದ್ರೆ ತಾಯಿ ಸಮಾಧಾನ ಮಾಡ್ತಾ ಇರಬೇಕು, ಅಥವಾ ತಾಯಿ ಹೊಡಿತಾ ಇದ್ದರೆ ಬೈತಾ ಇದ್ದರೆ ತಂದೆ ಸಮಾಧಾನ ಮಾಡ್ತಾ ಇರಬೇಕು. ಇಬ್ಬರು ಒಟ್ಟಿಗೆ ಯಾವತ್ತೂ ಮಾಡ್ಲಿಕ್ಕೆ ಹೋಗ್ಬಾರ್ದು, ಇದು ಯಾವಾಗಲೂ ಕೂಡ ನೆನ್ಪಿಟ್ಕೋಬೇಕು. ಮತ್ತು ಬೈದಿದ್ದೀರಾ ಹೊಡೆದಿದ್ದೀರಾ, ಕ್ಷಣಕಾಲದ ನಂತರ, ಗಂಟೆ ನಂತರ ಮಗುವಿಗೆ ತುಂಬ ಪ್ರೀತಿ ತೋರಿಸ್ಬೇಕು ಅಥವಾ ಏನಾದರೂ ಒಂದು ಕೊಡಿಸ್ಬೇಕು. ಇದು ಯಾವಾಗಲೂ ಕೂಡ ನೆನ್ಪಿಟ್ಕೊಳ್ಳಿ. ಬೈಯೋದು ಬರೆಯೋ ಬೈಯೋದು ಹೊಡೆಯೋದು ಪ್ರೀತಿನೂ ಮಾಡೋಂಗಿಲ್ಲ, ಮತ್ತು ಇಬ್ಬರೂ ಸೇರಿ ಅದು ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ರೆ ಅದು ಟಾರ್ಚರ್ ಆಗುತ್ತೆ ಒಂದು. ಎರಡನೇದು, ನೀವು ಏನು ಬೈಯೋದಿಲ್ಲ ಹೊಡೆಯೋದಿಲ್ಲ, ನನಗೊಬ್ಬನೇ ಮಗ ಅಂತ ನೀವೇನಾದರೂ ಭಾಳ ಮುದ್ದದಿಂದ ಬೆಳೆಸಿದರೆ ಮುಂಬರುವ ದಿನಗಳಲ್ಲಿ ನಿಮಗೆ ಆಗದೇ ಇರುವಂಥದ್ದು ಅವನೇನಾದರೂ ಮಾಡಿದರೆ, ನಿಮಗೆ ಬಾ ಬೇಡದೇ ಇರುವಂಥದ್ದು ಏನಾದರೂ ಬೇಕಂತ ಕೇಳಿದಾಗ ನಿಮ್ಮ ಬಾಯಿಯಿಂದ ಬೇಡಪ್ಪ ಅಂತ ಬಂದರೆ, ಒಂದೇ ಒಂದು ಸಲ ಬಂದರೂ ಕೂಡ ಮಗು ಡಿಪ್ರೆಷನ್ಗೆ ಹೋಗೋಂಥ ಚಾನ್ಸಸ್ ಇರುತ್ತೆ. ಸೊ ಆ ಕಾರಣಕ್ಕೇ ಅದರ ಹ್ಯಾಬಿಟ್ಟು ನಾವು ಚಿಕ್ಕಂದರಿಂದನೇ ಹಾಕಬೇಕು. ಇಲ್ಲದಿದ್ದರೆ ದೊಡ್ಡವನಾದಮೇಲೆ ಸಡನ್ನಾಗಿ ಯಾವತ್ತೂ ಹೊಡಿದೇ ಇರೋರು ಬೈದೇ ಇರೋರು ಏನಾದರೂ ಅಂದ್ಬಿಟ್ರೆ ಸುಸೈಡ್ ಮಾಡ್ಕೊಳ್ಳುವಂಥ ಮಟ್ಟಿಗೂ ಕೂಡ ಕೆಲವೊಂದು ಮಕ್ಕಳು ಹೋಗಿರುವಂಥದ್ದು ನಮ್ಮ ಕಣ್ಣು ಮುಂದೆ ನಿದರ್ಶನಗಳಿದ್ದಾವೆ ಮಿತ್ರ. ಸೊ ಈ ಪ್ರಾಬ್ಲಮ್. ಸೊ ಅದೇ ಕಾರಣಕ್ಕೆ ಸಮಯ ಸಂದರ್ಭ ನೋಡಿಬಿಟ್ಟು ಕತ್ತೆಗೆ ಲತ್ತೆ ಪೆಟ್ಟು ಅಂತಾರಲ್ಲ, ಆ ರೀತಿ ನಾವು ಮಾಡ್ತಾ ಇರಬೇಕಾಗುತ್ತೆ.